ಗುರುಜಿ, ಕೃಷ್ಣನ್ಗೆ ಕುಶಲಅವಲಕ್ಕಿ ಕೊಟ್ಟಿಲ್ಲ ಅಂತಾರಲ್ಲ, ಸ್ವಲ್ಪ ಹೇಳ್ತೀರಾ?
ನಿಜ ನಿಜ. ಕುಚೇಲನು ಮತ್ತು ಕೃಷ್ಣ ತುಂಬ ಆತ್ಮೀಯರು. ಕೃಷ್ಣ ಕ್ಷತ್ರಿಯ, ಕುಚೇಲ ಬ್ರಾಹ್ಮಣ. ಕೃಷ್ಣನ್ಗಿಂತ ದೊಡ್ಡವರು ಅವರು. ಅವರು ಒಂದ್ಸರಿ ಯಾರೋ ಒಬ್ಬರು ಬಂದು ಕಳ್ಳರು ಒಂದು ಮನೆಯಲ್ಲಿ ಕದ್ದಿರ್ತಾರೆ. ಅದು ಏನು ಅಂತಲೇ ಗೊತ್ತಿಲ್ಲ ಅವ್ರಿಗೆ. ತಗೊಂಬಂದು ಬಿಚ್ಚಿ ನೋಡಿದಾಗ ಅವಲಕ್ಕಿ ಅದು. ಅವರು ದುಡ್ಡು ಮಾಡಿಬಿಟ್ಟಿರ್ತಾರೆ. ಅದು ಒಂದು ಯಾವುದೋ ಒಂದು ಅಜ್ಜಿ, ಭಿಕ್ಷುಕರ ಅಜ್ಜಿ ಇರ್ತತೆ ಅಲ್ಲಿ, ಅಲ್ಲಿ ಇಟ್ಟೋಗಿರ್ತಾರೆ. ಆ ಭಿಕ್ಷುಕರ ಅಜ್ಜಿ ತಗೊಂಡು ಒಳಗಿಟ್ಟಿರ್ತತಿ ಒಳಗಿಟ್ಟಿರ್ತತಿ ಅದನ್ನು ಕುಚೇಲ ಬಂದು ತಗೊಂಬರ್ತಾನೆ. ಅವ್ನಿಗೆ ಗೊತ್ತಿಲ್ಲ, ಈ ಎಲ್ಲ ಹೋಯ್ತಾನೆ, ಹಂಗೆ ಹೋಯ್ತಾನೆ. ಅದು ಅದು ಮುದುಕಿ ನೋಡ್ತದೆ ಬಂದು, ಅಲ್ಲಿ ಅವಲಕ್ಕಿನೇ ಇರಲ್ಲ. ಇದನ್ನು ಯಾರು ತಿಂತಾರೆ ಅವ್ರಿಗೆ ಘೋರ, ಅತಿ ಘೋರ, ಅತಿ ಘೋರ ಬಡತನ ಬರ್ಬೇಕು, ತಿನ್ನಕ್ಕೆ ಉಳಿಲ್ದಂಗೆ ಆಗ್ಬೇಕು ಅಂತಂದೇಳಿ ಶಾಪ ಇಟ್ಬಿಡ್ತಾಳೆ. ಮ ಮನೆಗೆ ಬರ್ತಾರೆ. ಮ ಕುಚೇಲ ಮನೆಗೆ ಬಂದು ಕೃಷ್ಣ ಅವನು ದನ ಕಾಯ್ಕೋಬೇಕು ದಿವಸ. ಕೃಷ್ಣ ಕುಚೇಲ ಇನ್ನೂ ಭಾಳ ಜನ. ಕುಚೇಲನ ಕೈಗಿರ್ತತೆ ಅದು ಅವಲಕ್ಕಿದ ಗಂಟು. ಕೃಷ್ಣ ಒಂದು ಮರದಾಗ ಇವನೊಂದು ಮರದಾಗ ಕುಂತಿರ್ತಾರೆ. ಚಳಿಗೆ ಕುಚೇಲ ಎಲ್ಲ ತಿಂದ್ಬಿಡ್ತಾನೆ ಅವಲಕ್ಕಿನ. ತಿಂದು ತೆಳಗಿಳಿದು ಬರ್ತಾರೆ, ಮಳೆ ನಿಲ್ತತಿ. ಕೃಷ್ಣನ ಕೇಳ್ತಾರೆ, ನನಗೆ ಅವಲಕ್ಕಿ ತಂದಿದ್ದೆಲ್ಲ ಕೊಡು ಅಂತಾರೆ. ಅಷ್ಟೊತ್ತೇನೆ, ಇಲ್ಲ ನಾನು ಎಲ್ಲ ತಿಂದುಬಿಟ್ಟೆ ಅಂತ. ಯಾಕದು ಅಂತ. ಇಲ್ಲ ಚಳಿ ಇತ್ತು ತಿಂದುಬಿಟ್ಟೆ ಅಂತಾನೆ. ನಿಜಕ್ಕೂ ಏನು ಅಂದರೆ ಅದನ್ನು ಯಾರು ತಿಂತಾರೆ ಅದಕ್ಕೆ ಬಡತನ ಬರಬೇಕು ಅಂತಂದಿರ್ತಾಳೆ. ಆವಾಗ ಇವನೇನು ನೆನ್ಪು ಮಾಡ್ಕೊಂತಾನೆ, ನಾನು ತಿಂದು ನನಗೆ ಬಡತನ ಬಂದರೆ ಕೃಷ್ಣ ನನ್ನ ಕೈ ಹಿಡಿತಾನೆ, ನಾನು ಕೃಷ್ಣನಿಗೂ ತಿನ್ನಿಸ್ಬಿಟ್ರೆ ಅವನಿಗೆ ಬಡತನ ಬಂದರೆ ಯಾರನ್ನ ಕೇಳ್ಬೇಕು ನಾವು? ಹಂಗಾಗಿ ಅವ್ನಿಗೆ ಗೊತ್ತಿರ್ತತಿ. ಆಮೇಲೆ ಅದು ಕೃಷ್ಣಗೆ ಅರ್ವಾಕತ್ತದು. ಅರ್ವಾದ್ಮೇಲೆ ಒಂದು ಕಾಲ ಕಳೆದೋಗ್ತತಿ. ಇವನಿಗೂ ಮದುವೆ ಆಕತಿ, ರುಕ್ಮಿಣಿ ಜೊತೆಗೆ ಅವನಿಗೂ ಮದುವೆ ಆಗ್ತದೆ, ಹಿಂಗೆಲ್ಲ ಆಗೋತು. ಅದಾದಮೇಲೆ ಬಡತನದ್ದು ಲೆಕ್ಕ ಬರ್ತತಲ್ಲ, ಕುಚೇಲ ಪೂರ್ತಿ ಏಳೆಂಟು ಜನ ಮಕ್ಕಳು, ಒಂಬತ್ತು ಜನ ಮಕ್ಕಳು ಕುಚೇಲನಿಗೆ, ತಿನ್ನಕ್ಕೆ ಕೋಳಿಲ್ಲ. ಏಂತ ಹೇಳ್ತಾಳೆ, ನಿಮ್ಮ ಸ್ನೇಹಿತ ಕೃಷ್ಣ ಅರಮನೆ ಒಳಗಿರ್ತಾರೆ ಅವರು, ಅವ್ರಿಗೋಗಿ ಏನಾರು ತಿನ್ನಕ್ಕಾರು ಕೇಳ್ಕೊಂಡು ಬರ್ಬೋದಾಗಿತ್ತಲ್ಲ ಅಂತ. ಹೆಂಗೆ ಹೋಗಲಿ, ಏನಿಲ್ಲ, ನಮ್ಮನೆಗೂ ಏನಿಲ್ಲ, ಮಕ್ಳಿಗೂ ಏನಿಲ್ಲ. ಅವನೇಂತ ಒಂದಿಷ್ಟೇ ಅವಲಕ್ಕಿ ಕಟ್ಕೊಡ್ತಾಳೆ. ಅದನ್ನ ಸೊಂಟದಾಗ ಸಿಕ್ಸ್ಕೊಂಡು ಹೋಗ್ತಾನೆ. ಅಲ್ಲಿ ಹೋಗಿ ಅರಮನೆಗೆ ಹೋಗಿ ಜನದ ಹತ್ರ ಕೇಳ್ತಾನೆ ಅವ ಕಾವಲ್ಗಾರನೆಲ್ಲ, ನಾ ಕೃಷ್ಣನ ಗೆಳೆಯ, ನಾನು ನೋಡಕ್ಕೆ ಬರ್ಬೇಕು ಅವ್ರನ್ನ ಅಂತಂದು ಹೇಳಿ. ಏ ನೆಕ್ಸ್ಟ್ ಸೆಟ್ಟಿಗೆ ಮಾಡ್ತಾರೆ, ಇವನು ಏನು ಏನಿಲ್ಲೇ ಇಲ್ಲ ಇವನು. ಅವಾಗ ಅಲ್ಲಿ ಒಳಗಡೆ ಅರಮನೆಯೊಳಗೆ ಏಳು ಬಾಗಿಲು ಒಳಗಡೆ ಇರ್ತಾನೆ ಕೃಷ್ಣ. ಅರುವಾಕತ್ತ ಅವನಿಗೆ, ಕುಚೇಲ ಬಂದಾನೆ ಅಂತ. ಅವನು ಅಷ್ಟೊತ್ತೆ ಅವ್ನು ರೆಡಿ ಆಗ್ತಿರ್ತಾನೆ. ಆಳ್ಮಗ ಒಬ್ಬನು ಬಂದು ಹೇಳ್ತಾನೆ, ಹಿಂಗೆ ಕುಚೇಲ ಅಂತಂದೇಳಿ ನೀವು ನಿಮ್ಮ ಸ್ನೇಹಿತ ಅಂತ ಇದ್ದಾನೆ, ಹೊರಗಡೆ ಬ ದ್ವಾರದಾಗ ನಿಲ್ಸಿದ್ದೀವಿ. ಓಡ್ ಬರ್ತಾರೆ. ಜಗತ್ತಲ್ಲಿ ಕೃಷ್ಣ ಎಲ್ಲೂ ಓಡ್ ಬಂದಾನೆ ಅನ್ನೋದು ಎಲ್ಲೂ ಬಂದೇ ಇಲ್ಲ, ಆದರೆ ಇಲ್ಲಿ ಓಡ್ ಬರ್ತಾರೆ. ಓಡ್ ಬಂದು ಅಪ್ಪಿ ಮುದ್ದಾಡಿ ಮನೆ ಒಳಗೆ ಕರ್ಕೊಂಡೋಗಿ ಸಿಂಹಾಸನದ ಮೇಲೆ ಕುಂದಿರಿಸಿ ಹಾಲಾಗೆ ಕಾಲು ತೊಳೆದು ಅವಾಗ ಹೇಳ್ತಾನೆ, ಏನಾಯ್ತು, ಏನು ಬಂದಿದ್ದು, ನನಗೇನು ತಂದೀಯ ಅಂತಂದು. ಇವ್ರಿಗೆ ಗೊತ್ತು ಎಲ್ಲ ಬಡತನ ಬಂದೈತೆ ಅಂತ. ನನಗೇನು ತಂದೀಯ ಅಂತ ಎಲ್ಲ ಹುಡುಕ್ತಾರೆ. ಅವ್ನು ಗೊತ್ತಲ್ಲ, ಹುಡುಗರಲ್ಲ ಚಿಕ್ಕ ಸೊಂಟದಾಗ ಅವಲಕ್ಕಿ ಸಿಗ್ತೈತಿ. ಒಂದು ಹಿಡಿ ಅವಲಕ್ಕಿ ತಗೊಂಡು ಬಾಯ ಹಾಕಂತಾರೆ.
ಇಲ್ಲಿ ಕುಚೇಲನ ಊರೊಳಗೆ ಅವ್ರ ಮನೆ ಎಲ್ಲ ಅರಮನೆ ಆಗ್ಬಿಟ್ಟಿರ್ತೈತಿ. ಇನ್ನೊಂದು ಇಡೀ ತಗೊಂಡು ತಿಂತಾರೆ. ಬೆಳ್ಳಿ ಬಂಗಾರ ಆಸ್ತಿ ಅಡವು ಹೊಲ ತೋಟ ಆಕಳ ಎಲ್ಲ ಕೋಟ್ಯಾಧೀಶರಾಗ್ಬಿಡ್ತಾರೆ. ಈ ಮೂರನೇ ಇಡೀ ತಗೊಳಕ್ಕೆ ಹೋಗ್ತಾಳೆ, ಲಕ್ಷ್ಮಿ ಬಂದು ನಿಲ್ಲಿಸ್ತಾಳೆ. ಯಾಕಂದ್ರೆ ಅವಳೇ ಅಲ್ಲ ಅಲ್ಲಿ ನಿಧಿಯಾಗಿ ಇರ್ಬೇಕು. ಸಾಕು, ಅವ್ರಿಗೇನು ಕೊಡೋದು ಎಲ್ಲ ಕೊಟ್ಬಿಟ್ಟೆ, ಇದು ನನಗೆ ಕೊಡು ಅಂತ ಕಸ್ಕೊಂತಾಳೆ. ಆವಾಗ ಕೃಷ್ಣರು ಹೇಳ್ತಾರೆ, ನೀನು ಅವಲಕ್ಕಿ ಅವತ್ತು ತಿಂದಿದ್ದು, ಇವತ್ತು ನೀ ಬಂದಿದ್ದು ಎಲ್ಲ ನನಗೆ ಅರಿವಿತ್ತು. ಆದರೆ ಏನು ಪಾಪ ಪುಣ್ಯ ಏನು ನಡಿಬೇಕಲ್ಲ ನಡೀತಾ ಇರ್ಬೇಕು. ಅದು ನಾನು ಬಂದು ಅದನ್ನ ಮಧ್ಯದಾರಿ ಕಟ್ ಮಾಡಿದರೆ ಮತ್ತು ನೀನು ಆಮೇಲೆ ಇನ್ನೊಂದು ಜನ್ಮ ಹುಟ್ಟಿ ಮತ್ತು ಅದನ್ನ ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ನಾನು ಬೇಡ ಅಂತೇಳಿ ನಾನು ಇವತ್ತು ಹಿಂಗೆ ಬಂದೇನೆ, ಇವತ್ತಿಂದ ನೀ ಕೋಟ್ಯಾಧೀಶ ಅಂತೇಳಿ. ಅಲ್ಲ, ಕೃಷ್ಣರೇ ಅವ್ರನ್ನ ಕಾಲು ತೊಳಿತಾರೆ. ಅಲ್ಲಿ ಬ್ರಾಹ್ಮಣ, ಓಕೆ, ಬ್ರಾಹ್ಮಣ ಅಂದಮೇಲೆ ಎಷ್ಟು ಸರಿ ನಮಸ್ಕಾರ ಮಾಡ್ತಾರೆ, ಪಾದಪೂಜೆ ಮಾಡ್ತಾರೆ, ಅಷ್ಟು ಕರ್ಮ ನಾಶನೇ ಆಗ್ತದೆ, ಅದು ಐತಿ. ಆದರೆ ಅಲ್ಲಿ ಕೃಷ್ಣ ಅಂಥ ದೇವ, ಅವನು ಭಗವಂತ, ಅವನ ಕಾಲು ತೊಳಿತಾನೆ ಅಂದರೆ ಎಂಥ ಒಂದು ವಿಶೇಷ. ಕುಚೇಲನಿಗೆ ಇವತ್ತಿಗೂ ಅವಲಕ್ಕಿ ಅಂದ್ರೆ ಓಹೋ ಕುಚೇಲನ ಅವಲಕ್ಕಿನ ಅಂತ ಅಂದ್ರೆ ಅವ್ರಿಗೆ ಏನು ಅಂತ ಗೊತ್ತಿಲ್ಲ. ಇದು ವಿಶೇಷ.
ತುಂಬ ರೋಮಾಂಚಕರವಾಗಿದೆ ಗುರುಗಳೇ ಇದು.
ಓಕೆ ಓಕೆ, ನಮಸ್ತೆ.
ತುಂಬ ಧನ್ಯವಾದ.
ನಾ.